ಅಷ್ಟಲಕ್ಷ್ಮಿ ಜ್ಯೋತಿಷ್ಯ ಪೀಠ ನಮ್ಮನ್ನು ನಂಬಿ ಮತ್ತು ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ನೂರು ಪರ್ಸೆಂಟ್ ತೃಪ್ತಿಕರ ಫಲಿತಾಂಶಗಳನ್ನು ಪಡೆಯಿರಿ. ಪಂಡಿತ್ ಅಶೋಕ್ನಾಥ್ ಒಂದು ಕರೆ ಮಾಡಿ ಮತ್ತು ಜೀವನದ ಎಲ್ಲ ಸಮಸ್ಯೆಗಳಿಗೆ ವಿದಾಯ ಹೇಳಿ. ಯಾವುದು ಅಸಾಧ್ಯವಲ್ಲ. ನಿಮಗೆ ಸರಿಯಾದ ವ್ಯಕ್ತಿ ಬರಬೇಕು ಅನ್ನುವುದಾದರೆ, ಇಷ್ಟಪಟ್ಟವರು ನಿಮ್ಮಂತೆ ಕೈವಶವಾಗಬೇಕು ಅನ್ನುವುದಾದರೆ, ಸ್ತ್ರೀ ಪುರುಷ ವಶೀಕರಣಕ್ಕೆ ಇಂದೇ ಕರೆ ಮಾಡಿ. ಒಂದು ಕರೆ ನಿಮ್ಮ ಜೀವನದ ಧನಾತ್ಮಕ ದಿಕ್ಕಿನಲ್ಲಿ ಬದಲಾಯಿಸಬಹುದು. ಸಂಬಂಧದ ಸಮಸ್ಯೆ, ಖಿನ್ನತೆ ಮತ್ತು ಒತ್ತಡ, ಕೌಟುಂಬಿಕ ಸಮಸ್ಯೆಗಳು, ಮದುವೆ ಸಮಸ್ಯೆ, ಹಣದ ಸಮಸ್ಯೆ, ವ್ಯಾಪಾರದ ಸಮಸ್ಯೆಗಳು, ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದರೆ, ಉದ್ಯೋಗದಲ್ಲಿ ಸಮಸ್ಯೆಗಳು, ಇನ್ನು ನಿಮ್ಮ ಜೀವನದ ಯಾವುದೇ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆ ಏನೇ ಇದ್ದರೂ ಶಾಶ್ವತ ಪರಿಹಾರ ಇವರಿಂದ ಮಾತ್ರ ಸಾಧ್ಯ. ಪಂಡಿತ್ ಅಶೋಕ್ ನಾಥ್, ಮೊಬೈಲ್ ನಂಬರ್ ಒಂಬತ್ತು ಎಂಟು ನಾಲ್ಕು ಐದು ಒಂದು ಸೊನ್ನೆ ನಾಲ್ಕು ಒಂದು ಸೊನ್ನೆ ಮೂರು. ನಿಮ್ಮ ಸ್ನೇಹಿತರು, ಬಂಧುಗಳು, ಹಿತೈಷಿಗಳು ಇನ್ನು ಯಾರಾದರೂ ಇಂತಹ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಅವರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಯಾವುದೇ ಸಮಸ್ಯೆಗಳಿದ್ದರೂ ಪಂಡಿತ್ ಅಶೋಕ್ನಾಥ್ ಗುರುಗಳು ಎಲ್ಲವನ್ನೂ ಬಗೆಹರಿಸುತ್ತಾರೆ. ಧನ್ಯವಾದಗಳು.